ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ರೈತರ ಕೂಗು ಕೇಳದ ಅಧಿಕಾರಿಗಳಿಗೆ ಹೇಳು ಧಿಕ್ಕಾರ. ರೈತರ ಹೋರಾಟಕ್ಕೆ ಸ್ಪಂದನೆ ಮಾಡುತ್ತೇ ಇರುವ ಅಧಿಕಾರಿಗಳಿಗೆ ಹೇಳು ಧಿಕ್ಕಾರ. ಸ್ಪಂದಿಸದೇ ಇರುವಂತಹ ಅಧಿಕಾರಿಗಳಿಗೆ ಹೇಳು ಧಿಕ್ಕಾರ. ವರ್ತನೆ ಮಾಡಿ ರೈತರ ಮೇಲೆ ಹಲ್ಲೆ ಮಾಡಿ ಸಾಕಷ್ಟು ತೊಂದರೆ ಮಾಡ್ತಿದ್ದಾರೆ. ಇದ್ರ ಕುರಿತು ಹಲವಾರು ಬಾರಿ <clears throat> ನಿಮ್ಮ ಕೆಳ ಹಂತದ ಅಧಿಕಾರಿಗಳಿಗೆ ನಾವು ಸಾಕಷ್ಟು ಬಾರಿ ಮನವಿ ಕೊಟ್ಟಿದ್ದಾರೆ, ರೈತರಿಗೆ ಕೊಟ್ಟಿದ್ದಾರೆ, ಇನ್ನೂವರೆಗೂ ಏನೂ ಕೇಳಾಗ್ತಾ ಇಲ್ಲ. ಮೇಡಮ್, ನಿಮ್ಗೊಂದು ಮಾತನ್ನು ಹೇಳ್ತೀನಿ. ಇದೇ ನಮ್ಮ ಗದಗ ನಗರದಲ್ಲಿ ಒಬ್ಬ ಸಣ್ಣ ಮನಿ ಕಟ್ಟಬೇಕಂತಂದ್ರ ಪರ್ಮಿಷನ್ ಇಲ್ಲ ಅಂದ್ರೆ ಮುನ್ಸಿಪಾಲ್ಟಿ ಅವ್ರು ನಿಂದ್ರಿಸ್ತಾರ. ಎಲ್ಲಾ ಅಧಿಕಾರಿಗಳು ಒಂದು ನೋಟಿಸ್ ಕೊಟ್ಟು ಅವ್ನ್ಗ ಪೊಲೀಸ್ ಇಲಾಖೆ ಕರ್ಕೊಂಡ್ಬಂದು ಹೊರಗೆ ಹಾಕ್ತಾರೆ. ಬೃಹತ್ ಆದಂತ ಕಂಪ್ನಿಗಳನ್ನ, ಫ್ಯಾನ್ ಕಂಪ್ನಿಗಳನ್ನ ಹಾಕ್ಲಿಕ್ಕತ್ತಾರ. ಇವತ್ತಿಗೆ ರೈತರದ ಪಹಣಿ ಒಳಗಡೆ ಹೊಲದ ಉತ್ತಾರದ ಮೇಲೆ ಆ ಕಂಪನಿ ಹೆಸರು ಬಂದೈತೆ. ಈ ಕಂಪನಿ ಹೆಸರು ಬಂತಂದ್ರ ರೈತನಿಗೆ ಯಾವುದೂ ಸವಲತ್ತು ಸಿಗಂಗಿಲ್ಲ. ಸವಲತ್ತು ಸಿಗಂಗಿಲ್ಲ ಅಂತ ತಗೊಂಡಿದ್ದು ಲೀಸು, ಲಾವಣಿ. ಲಾವಣಿ ತಗೊಂಡ್ಮೇಲೆ ಕಂಪನಿ ಹೆಸರು ಬಂತಪ್ಪ ಅಂತಂದ್ರೆ ಮೇಡಮ್ ಉತ್ತಾರ್ರಿ ಮೇಡಮ್, ಉತ್ತಾರ ಪಹಣಿ
ಕಾಲಮ್ ನಂಬರ್ ಯಾವ್ದ್ರಲ್ಲಿ ಬಂದಿದೆ? ಯಾವ ಕಾಲಮಲ್ಲಿ ಬಂದಿದೆ? ಅಲ್ಲಲ್ಲ, ಉತ್ತಾರಲ್ಲಿ ಯಾವ ಕಾಲಮಲ್ಲಿ ಬಂದಿದೆ? ಕಾಲಮ್ ನಂಬರ್ 9 ಅಲ್ಲಿ ಬರಂಗಿಲ್ಲ, ಭೋಜದಲ್ಲಿ ಬರ್ಬೋದು.
ಭೋಜ.
ಅಂದ್ರೆ ಹಾಂ
ಮೇಡಮ್, ಈಗ 30,000 ರೂಪಾಯಿ ಲೀಸ್ ಮಾತಾಡಿದ್ದಾರೆ. 70,000 ಕಂಪ್ನಿದು ಡೈರೆಕ್ಷನ್ ಇದೆ ತೊಗೊಳಕ್ಕೆ, ಒಂದು ಫ್ರಾಡು.
ಹಾಂ ಹಾಂ ಹಾಂ
ಎರಡನೇದು 15 ಲಕ್ಷ ರೂಪಾಯಿ ಡೈರೆಕ್ಷನ್ ಪರ್ ಎಕರೆ ವಿಂಡ್ ಪವರ್ ಜಾಗದನ್ನು.
ನಂಗೆ ರೈತ್ರದ್ದು ಒಂದು ಡೀಟೇಲ್ಸ್ ಬೇಕಲ್ಲ, ಅದು ಯಾರು?
ಆಯ್ತಲ್ರಿ ಮೇಡಮ್, ಪೂರ ಇವತ್ತಿಗೆ ಪೂರ ನಿಮ್ಗೆ ನೀವು ಫ್ರೀ ಇದ್ದಾಗ ಕೊಡ್ತೀವಿ ಮೇಡಮ್.
ನಂಗೆ ರೈತರು ಬೇಕು ಅಂದರೆ ರೈತರು ಬೇಕು ನಂಗೆ ಡೀಟೇಲ್ಸು. ಅವ್ರನ್ನ ಎದುರುಗಡೆನೆ ಮುಖಾಮುಖಿನೇ ಕೂರಿಸ್ತೀನಿ. ಆ ರೀತಿ ಇದ್ದರೆ ನಂಗೆ ರೈತ್ರದ್ದು ಡೀಟೇಲ್ಸ್ ಬೇಕು, ಆ
ಪ್ಲೀಸ್ ಮೇಡಮ್.
ಪೂರ ವಿತ್ ಡಾಕ್ಯುಮೆಂಟ್ ಐತ್ರಿ, ವಿತ್ ಎವಿಡೆನ್ಸ್ ಇದೆ.
ರೈತರ ಮೇಲೆ ಬೇಕು ಅದು ಬೇಕು.
ರೈತರಿಗೆ ಕೊಟ್ಟಿರೋದು 7 ಲಕ್ಷ, ಕಂಪನಿ ಕಡೆಯಿಂದ ತಗೊಂಡಿದ್ದು 15 ಲಕ್ಷ ಪರ್ ಏಕರ್. ಮಧ್ಯವರ್ತಿಗಳು ಮೋಸ ಮಾಡಿದ್ದಾರೆ,
ಯಾರು ಮಧ್ಯೆ?
ಹೌದು.
ಮಧ್ಯವರ್ತಿಗಳು ಮೋಸ ಮಾಡಿದ್ದಾರೆ. ಆಮೇಲೆ ರಿನ್ಯೂವಬಲ್ ಆಕ್ಟಿನ ಪ್ರಕಾರ ಈ ರೈತರಿಗೆ ಅವ್ರದ್ದು ರೆವೆನ್ಯೂದಾಗ 5% ಕೊಡಬೇಕಂತ ಇರ್ತೈತಿ. ಈ ರೈತರಿಗೆ ಕೊಡೋದೇ ಇಲ್ಲ. ಇವಂದು ನೆಲ ಇವಂದು, ಜಲ ಇವಂದು, ಎಲ್ಲ ಇದು ಇವಂದು. ರೈತರಿಗೆ ಮೋಸ ಮಾಡಿ ನೇರವಾಗಿ ಇದನ್ನ ಮಾಡ್ಲಿಕ್ಕೆ ಕಂಪ್ನಿಯವರು. ಎಲ್ಲ ರಿನ್ಯೂವಬಲ್ ಆಕ್ಟಿನ ಪ್ರಕಾರ 5% ಕೊಡ್ತಾರೆ ಹೇಳ್ರಿ ನೀವು ರೆವೆನ್ಯೂ.
ನಂಗೆ ರೈತರದ್ದು ಡೀಟೇಲ್ಸ್ ಕೊಡಿ, ಅವ್ರನ್ನ ಕರೆಸಿ ಮಾತಾಡ್ತೀನಿ, ರೈತರನ್ನ ಕರೆಸಿ ಮಾತಾಡ್ತೀನಿ, ಮುಖಾಮುಖಿ ಅವರಿಗೆ ರೈತರು ಡೀಟೇಲ್ಸ್.
ಪ್ಲೀಸ್ ಮೇಡಮ್.
ಯಾಕಂದ್ರೆ ರೈತರು ಮೇಡಮ್,
ಆಗ ಯಾರು ಬ್ರೋಕರ್ ಅಂತ ಸಿಕ್ಕಾಕೊಳ್ತಾನೆ.
ಹಾಂ.
ಹೌದು.
ನೀವು ರೈತ್ರದ್ದು ಪಟ್ಟಿ ಬೇಕು ನಂಗೆ, ಅವ್ರ RTC ಬೇಕು. ನಾನು ಅವ್ರನ್ನ ಕರೆಸ್ಬಿಟ್ಟು ಅವರು ಇವರು ಒಂದು ಎದುರುಗಡೆ ಮುಖಾಮುಖಿ ಮಾಡ್ತೀನಿ.
ಆಮೇಲೆ ಇಲ್ಲಿ ರೈತರಿಗೆ ಲಾವಣಿ ಕೊಡೋದು 30,000, ಅಲ್ಲಿ ಮಾಡಿರೋದು 70,000.
ಅದಕ್ಕೆ ರೈತರು ಎದುರುಗಡೆ ಮುಖಾಮುಖಿ ಬಂತು ಅಂದರೆ ಆಗ ಅವರಿಗೂ ಗೊತ್ತಾಗುತ್ತೆ. ಆ ರೈತರದ್ದು RTC ಇಟ್ಕೊಂಡು ವಿಂಡ್ ಮಿಲ್ಲರ್ನು ಕೂರಿಸ್ಕೊಂಡು ನಾನು ಮೀಟಿಂಗ್ ಮಾಡ್ತೀನಿ. ನಂಗೆ ಡೀಟೇಲ್ಸ್ ಕೊಡಿ.
ಆಮೇಲೆ ಮೇಡಮ್, ಈಗ ನಿಮ್ಮ ಒಂದು ಆದೇಶವನ್ನ ಕೆಳ ಹಂತದ ಅಧಿಕಾರಿಗಳು ಪಾಲಿಸ್ತಾ ಇಲ್ಲ. ಅವ್ರ ಮೇಲೆ ಸ್ವಲ್ಪ ಸ್ಟ್ರಿಕ್ಟ್ ಆಗಿ ಕಾನೂನು ಕ್ರಮ ಕೈಗೊಳ್ಳಬೇಕು. ಯಾಕಂತಂದ್ರೆ ನಿಮ್ಮ ಆರ್ಡರ್ ಅಂತಂದ್ರೆ ಶಿರ್ಸಾ ಪಾಲಿಸ್.
ಅವ್ರು ಪಾಲಿಸ್ತಿಲ್ಲ. ನಾವು 7 ದಿನದ ಒಂದು ಗಡುವಲ್ಲಿ ನಮಗೆ ಮನವಿ ಕೊಡ್ತಾ ಇದ್ದೀವಿ ಮೇಡಮ್. ಅಕಸ್ಮಾತ್
ನಂಗೆ ಅಷ್ಟರೊಳಗೆ ನಿಮಗೆ ರೈತರು ಡೀಟೇಲ್ಸ್ ಕೊಡಬೇಕು. ನಾ ರೈತರ ಜೊತೆನೆ ಮುಖಾಮುಖಿ ನಾನು ಮಾತಾಡ್ತೀನಿ.
ಕೊಡ್ತೀವಿ ಮೇಡಮ್.
ಏನಾಗಿದೆ, ಮಧ್ಯವರ್ತಿ ಯಾರು ಅನ್ನೋದು ಆಗ ಅವ್ರಿಗೆ ಗೊತ್ತಾಗುತ್ತೆ. ಅವ್ರಿಗೆ ಯಾರು ರೈತರದ್ದು RTCಲಿ ಹಾಗೆಲ್ಲ ಹೆಸರು ಎದೋ ತದೋ ಆಗಿದೆ, ಮತ್ತೆ ಕಡಿಮೆ ಅವ್ರಿಗೆ ಲೀಸ್ ಇದಾಗಿದೆ, ಅಮೌಂಟ್ ಕೊಟ್ಟಿದ್ದಾರೆ, ಮತ್ತು ವಿಂಡ್ ಮೇಲ್ ಮುಖಾಮುಖಿ ಮಾತಾಡ್ತೀನಿ. ಈಗ ಆ ಪಟ್ಟಿ ನಂಗೆ ಆ ಪಟ್ಟಿ ಬೇಕು ನನಗೆ.
ಮಾಡ್ರಿ ಮೇಡಮ್, ಇಲ್ದಿದ್ರೆ ನಾವು ಮೇಡಮ್ ಅದೇ ರೀ ಮೇಡಮ್, 7 ದಿನ ನಾವು ಟೈಮ್ ಕೊಡ್ತೀವಿ ಮೇಡಮ್.
ಸ್ವಲ್ಪ ವೈಡ್
ತಹಸೀಲ್ದಾರ್ಗಳಿಗೆ ಎಲ್ಲರೂ ಗುರ್ತಿದೆ ಮೇಡಮ್.
ಅಲ್ಲಲ್ಲ, ನನಗೆ ರೈತರ
ಹಿಂದೆ ಬನ್ನಿ.
ತಹಸೀಲ್ದಾರ್ಸ್ ಮಾಡಿದ್ರೆ
ಪಟ್ಟಿ ಕೊಡಿ.
ಹಿಂದೆ ಬಾ.
ಆಮೇಲೆ ಯಾವುದೂ ಕಾನೂನನ್ನು ಕಂಪ್ನಿಯವರು ಪಾಲಿಸ್ತಿಲ್ಲ.
ಇದು ಸ್ಥಗಿತ ಮಾಡೋಕ್ಕಾಗಲ್ಲ, ಕಾನೂನು ಪಾಲನೆ ಮಾಡಬೇಕು.
ಮೇಡಮ್, ಲೋಕಲ್ ಅಥಾರಿಟೀಸ್ ಕೆಲವೊಂದು ಡೈರೆಕ್ಷನ್
ಲೋಕಲ್
ಅವರು ನೀವು
ಫಾಲೋಸ್ ಮಾಡಬೇಕು.
ಅಲ್ಲಲ್ಲ, ಅದನ್ನ ಮಾಡಬೇಕು. ಅದರ್ವೈಸ್ ಎಲ್ಲವನ್ನು ಸ್ಥಗಿತ ಮಾಡೋದಲ್ಲ.
ಅದನ್ನ ಮಾಡಿಲ್ಲ ಮೇಡಮ್.
ಅಲ್ಲಿ ಸೆಂಟ್ರಲ್ ಎನರ್ಜಿ ಡಿಪಾರ್ಟ್ಮೆಂಟ್ ಇಂದ, ಸ್ಟೇಟ್ ಇಂದ ಪರ್ಮಿಷನ್ ಇದೆ, ಪರ್ಮಿಷನ್
ಇರಲಿ ಮೇಡಮ್, ಪರವಾಗಿಲ್ಲ.
ಮೇಡಮ್ ಬರ್ಲಿ,
ಇದೆ.
ಲೋಕಲ್ ಅಥಾರಿಟೀಸ್.
ಬಟ್ ಸ್ಥಳೀಯವಾಗಿನೂ ಅದನ್ನ ಮಾಡಿಲ್ಲ ಮೇಡಮ್, ದಯವಿಟ್ಟು ಮಾಡಿ.
ಇಲ್ಲಿದು ಫಾಲೋ ಮಾಡ್ದೇನೆ ಅಂದ್ರೆ ಆಕ್ಷನ್.